Super Sunday with Sudeep ಕಾರ್ಯಕ್ರಮದಲ್ಲಿ ಕಿಚ್ಚ ಸುದೀಪ್ ಅವರು ಎಂದಿನಂತೆ ಸ್ಪರ್ಧಿಗಳ ಮಧ್ಯೆ ಒಂದು ಚಟುವಟಿಕೆಯನ್ನ ಇಟ್ಟಿದ್ದಾರೆ. ಈ ಬಾರಿ ಒಂದು ವಿಭಿನ್ನವಾದ ಚಟುವಟಿಕೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಇದರಿಂದ ಸ್ಪರ್ಧಿಗಳ ಮನಸ್ಸು ಮತ್ತೆ ಒಡೆದು ಹೋಗಿದೆ. ಒಂದು ರೀತಿಯಲ್ಲಿ ಇಂತಹ ಚಟುವಟಿಕೆ ಬೇಡವಿತ್ತು ಅಂತ ಅನ್ಸುತ್ತೆ. ಯಾಕಂದ್ರೆ ಇದು ಫ್ರೆಂಡ್ಶಿಪ್ಗೆ ಸಂಬಂಧಪಟ್ಟ ಚಟುವಟಿಕೆಯಾಗಿದ್ರಿಂದ ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಮನಸ್ಸಿಗೆ ಒಂದು ರೀತಿ ಬೇಸರ ಆಗೋದು ಸಹಜ. ಇದು ಸ್ಪರ್ಧಿಗಳಿಗೆ ಸ್ವಲ್ಪ ಮಟ್ಟಿಗೆ ಪ್ರಭಾವ ಬೀರಿದ್ರೂ ಕೂಡ ಅವರನ್ನ ಇಷ್ಟಪಡುವ ವೀಕ್ಷಕರಿಗೆ ಸ್ವಲ್ಪ ಬೇಸರವಾಗುತ್ತೆ. ಹೌದು, ಕಿಚ್ಚ ಸುದೀಪ್ ಅವರು ಒಂದಷ್ಟು ಫೋಟೋಗಳನ್ನ ಮುಂದಿಟ್ಟಿದ್ದಾರೆ. ಅದರಲ್ಲಿ ಈ ಹಿಂದೆ ಗೆಳೆಯರಾಗಿದ್ದವರದ್ದು, ಇತ್ತೀಚೆಗೆ ಸ್ನೇಹಿತರಾದವರದ್ದು, ಗೆಳೆತನ ಮುರಿದು ಬಿದ್ದವರದ್ದು ಒಂದಷ್ಟು ಫೋಟೋಗಳನ್ನ ಇಟ್ಟಿದ್ದಾರೆ. ಅದಾದ ನಂತರ ಕಿಚ್ಚ ಕೇಳ್ತಾರೆ, ಇದರಲ್ಲಿ ಕೊನೆ ತನಕ ಬೇಕಿರುವ ಫ್ರೆಂಡ್ಶಿಪ್ ಯಾವುದು, ಹಾಗೆ ಇಲ್ಲೇ ಬಿಟ್ಟು ಹೋಗುವ ಫ್ರೆಂಡ್ಶಿಪ್ ಯಾವುದು ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ಮೂಲಕ ಸ್ಪರ್ಧಿಗಳು ತಮಗೆ ಯಾರ ಫ್ರೆಂಡ್ಶಿಪ್ ಬೇಕು ಅವರನ್ನ ಆಯ್ಕೆ ಮಾಡಿ, ಯಾರ ಫ್ರೆಂಡ್ಶಿಪ್ ಬೇಡವೋ ಅವರ ಫೋಟೋವನ್ನ ಹರಿದು ಹಾಕುವ ಮೂಲಕ ಈ ಚಟುವಟಿಕೆಯನ್ನ ಮುಗಿಸಬೇಕು. ಇಲ್ಲಿ ಸ್ಪರ್ಧಿಗಳು ಹರಿದು ಹಾಕುವ ಫೋಟೋವನ್ನ ನೋಡಿ ಎಲ್ಲೋ ವೀಕ್ಷಕರಿಗೆ ಇದರಿಂದ ಬೇಸರ ಆಗುತ್ತೆ ಅಂದ್ರೆ ತಪ್ಪಾಗಲ್ಲ. ಇಲ್ಲಿ ವಿನಯ್ ಅವರು ನಮ್ರತ ಮತ್ತೆ ಅವರೇ ಜೊತೆ ಇರುವ ಫೋಟೋವನ್ನ ಹಿಡಿದು ನಮ್ರತ ಫ್ರೆಂಡ್ಶಿಪ್ನ ಮುಂದಕ್ಕೆ ತಗೊಂಡು ಹೋಗೋದಕ್ಕೆ ಇಷ್ಟಪಡ್ತೀನಿ ಸರ್ ಅಂತ ಹೇಳಿದ್ದಾರೆ. ಇನ್ನು ಯಾರ ಫ್ರೆಂಡ್ಶಿಪ್ ಇಲ್ಲೇ ಬಿಟ್ಟು ಹೋಗ್ತೀನಿ ಅಂತ ಕೇಳಿರೋದಕ್ಕೆ ವಿನಯ್ ಅವರು Karthik ಹೆಸರನ್ನ ತಗೊಂಡಿದ್ದಾರೋ ಅಥವಾ ಇನ್ಯಾರ ಹೆಸರನ್ನ ತಗೊಂಡ್ರೋ ಗೊತ್ತಿಲ್ಲ. ಇನ್ನು ತನಿಷಾ ಅವರು ವರ್ತೂರ್ ಸಂತೋಷ್ ಅವರ ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ರೆ Karthik ಜೊತೆಗಿನ ಫ್ರೆಂಡ್ಶಿಪ್ನ ಇಲ್ಲೇ ಬಿಟ್ಟು ಬಿಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಪ್ರತಾಪ್ ಅವರ ಕೈಯಲ್ಲಿ ಎರಡು ಫೋಟೋ ಇರುತ್ತೆ. ಒಂದು ನಮ್ರತ ಅವರ ಜೊತೆ ಇರೋದು, ಇನ್ನೊಂದು Sangeetha ಅವರ ಜೊತೆ ಇರೋದು. ಇದರಲ್ಲಿ ಒಂದು ಫೋಟೋವನ್ನ ಪ್ರತಾಪ್ ಆಯ್ಕೆ ಮಾಡ್ಕೋಬೇಕು ಅಥವಾ ಆ ಎರಡೂ ಫೋಟೋಗಳನ್ನ ಆಯ್ಕೆ ಮಾಡಿಕೊಂಡು ಸ್ನೇಹ ಮುಂದುವರಿಸ್ತೀನಿ ಅಂದ್ರೂ ಗೊತ್ತಾಗಿಲ್ಲ. ಇನ್ನು Sangeetha ಅವರು ಯಾರ ಜೊತೆ ಸ್ನೇಹ ಮುಂದುವರಿಸ್ತೀನಿ ಅಂತ ಹೇಳಿದ್ರು ಅಂತ ಪ್ರೋಮೋದಲ್ಲಿ ತೋರಿಸಿಲ್ಲ. ಆದ್ರೆ Karthik ಅವರ ಜೊತೆಗಿನ ತಮ್ಮ ಫೋಟೋವನ್ನ ಹರಿದು ಈ ರೀತಿ ಹೇಳಿದ್ದಾರೆ. Karthik ಗೆ ಗೊತ್ತಿರುತ್ತೆ ನನ್ಗೆ ಈ ವಿಷಯದಲ್ಲಿ ನೋವಾಗುತ್ತೆ ಅಂತ, ಆದ್ರೂ ಬಂದ್ಬಿಟ್ಟು ನೋವು ಮಾಡ್ತಾರೆ. ಆ ಫ್ರೆಂಡ್ಶಿಪ್ ಹೋಗಿದೆ ಸರ್, ಫಸ್ಟ್ ಆಫ್ ಆಲ್ ಉಳ್ದು ಇಲ್ಲ, ಹೊರಗಡೆ ಹೋದ್ಮೇಲೂ ನಾನದನ್ನ ಪ್ಯಾಚ್ ಮಾಡ್ಕೊಳ್ಳೋಕೆ ನೋಡೋದು ಇಲ್ಲ ಸರ್ ಅಂತ ಹೇಳಿದ್ದಾರೆ. ಇನ್ನು Karthik ಕೂಡ Sangeetha ಅವರ ಫೋಟೋವನ್ನ ಹರಿದು, Sangeetha ನನ್ನ ಮಧ್ಯೆ ಒಳ್ಳೆ ಫ್ರೆಂಡ್ಶಿಪ್ ಇತ್ತು, ಆದ್ರೆ ನಾನು ಕಂಟಿನ್ಯೂ ಮಾಡಬೇಕು ಅಂತ ಅನ್ಸಿದ್ರು ಆ ಕಡೆಯಿಂದ ನೋ ಅಂತಾನೆ ಇದೆ ಎಂಬುದಾಗಿ ಹೇಳಿದ್ದಾರೆ. ಒಟ್ನಲ್ಲಿ ಎಲ್ಲ ಸ್ಪರ್ಧಿಗಳು ತಮಗೆ ಬೇಕಾದವರ ಫೋಟೋವನ್ನ ಇಟ್ಕೊಂಡು ಬೇಡವಾದವರ ಫೋಟೋವನ್ನ ಹರಿದು ಹಾಕಿದ್ದಾರೆ. ಈ ಮೂಲಕ ಎಲ್ಲೋ ವೀಕ್ಷಕರಿಗೆ ಇದರಿಂದ ಬೇಸರ ಉಂಟಾಗಿದೆ ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಇಲ್ಲಿ ವಿನಯ್ ಅವರು ಬಹಳ ವರ್ಷಗಳಿಂದ Karthik ಜೊತೆಗೆ ಸ್ನೇಹವನ್ನ ಇಟ್ಟುಕೊಂಡಿದ್ರು. ಆದ್ರೆ ಈಗ ನಮ್ರತ ಜೊತೆಗೆ ಸ್ನೇಹವನ್ನ ಮುಂದುವರಿಸ್ತೀನಿ ಅಂತ ಹೇಳಿರೋದು Karthik ಅಭಿಮಾನಿಗಳಿಗೆ ಬೇಸರ ಉಂಟಾಗಿದೆ. ಯಾಕಂದ್ರೆ Karthik ಹಾಗೆ ವಿನಯ್ ಅವರು ಜೊತೆಯಾಗಿ ಇರಬೇಕು ಅಂತ ಒಂದಷ್ಟು ಕಾಮೆಂಟ್ಗಳನ್ನ ಹಾಕಿರೋದನ್ನ ನೋಡ್ಬೋದು. ಆದ್ರೆ ಇವತ್ತು ವಿನಯ್ ಅವರು Karthik ಸ್ನೇಹವನ್ನ ಬಿಟ್ಟು ಬಿಟ್ರೆ ಎಂಬ ಪ್ರಶ್ನೆ ಮೂಡೋದು ಸಹಜ.
ಅದೇ ರೀತಿ ತನಿಷಾ ಅವರು ಕೂಡ ಇಷ್ಟು ವಾರಗಳ ಕಾಲ Karthik ಜೊತೆನೇ ಇದ್ದು ಈಗ Karthik ಜೊತೆ ಫ್ರೆಂಡ್ಶಿಪ್ ಬೇಡ ಅಂತ ಫೋಟೋ ಹರಿದು ಹಾಕಿದ್ದಾರೆ. ಇದರಿಂದ ತನಿಷಾ ವಿರುದ್ಧ Karthik ಅಭಿಮಾನಿಗಳು ತಿರುಗಿ ಬಿದ್ದಿದ್ದಾರೆ. ಇನ್ನು ಪ್ರತಾಪ್ ಅವರು ನಮ್ರತಾ ಮತ್ತೆ Sangeetha ಅವರಲ್ಲಿ ನಮ್ರತಾ ಫೋಟೋವನ್ನ ಆಯ್ಕೆ ಮಾಡಿದ್ರೆ ಇಲ್ಲಿ Sangeetha ಅಭಿಮಾನಿಗಳು ಪ್ರತಾಪ್ ವಿರುದ್ಧ ತಿರುಗಿ ಬೀಳ್ತಾರೆ. ಯಾಕಂದ್ರೆ ಇಷ್ಟು ವಾರಗಳ ಕಾಲ ತಮ್ಮ ಅಂತ Sangeetha ಅವರು ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಆದ್ರೆ ಪ್ರತಾಪ್ ಯಾರ ಫೋಟೋವನ್ನ ಆಯ್ಕೆ ಮಾಡ್ಕೊಂಡ್ರು ಅನ್ನೋದು ಗೊತ್ತಾಗಿಲ್ಲ. ಒಂದು ವೇಳೆ Sangeetha ಅವರ ಫೋಟೋವನ್ನ ಆಯ್ಕೆ ಮಾಡ್ಕೊಂಡ್ರೆ ಅಭಿಮಾನಿಗಳಿಗೂ ಖುಷಿಯಾಗಬಹುದು. ಇನ್ನೊಂದ್ ಕಡೆ Sangeetha ಹಾಗೆ Karthik ಅಭಿಮಾನಿಗಳಲ್ಲಿ ಒಂದು ಬೇಸರ ಉಂಟಾಗಿದೆ. ತುಂಬಾ ಜನ Karthik ಹಾಗೆ Sangeetha ಒಂದಾಗ್ಬೇಕು ಅಂತ ಎಷ್ಟೋ ಕಾಮೆಂಟ್ಗಳನ್ನ ಹಾಕ್ತಾ ಬಂದಿದ್ದಾರೆ. ಆದ್ರೆ ಅವರು ಒಂದಾಗುವ ಲಕ್ಷಣ ಕಾಣಿಸ್ತಾ ಇಲ್ಲ. ಸ್ವತಃ Sangeetha ಅವರೇ ಇವತ್ತು ಕಟುವಾಗಿ ಮಾತನ್ನ ಹೇಳಿಬಿಟ್ಟಿದ್ದಾರೆ. ನನಗೆ Karthik ಜೊತೆ ಫ್ರೆಂಡ್ಶಿಪ್ ಮುಂದುವರಿಸೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ದಾರೆ. ಕಾರಣ, ಈ ಹಿಂದೆ Karthik ಸಾಕಷ್ಟು ಬಾರಿ Sangeetha ಅವರಿಗೆ ಬೇಸರ ಉಂಟು ಮಾಡಿದ್ದಾರೆ. ಎಲ್ಲರ ಮುಂದೆ ಮಡಕೆ ಒಡೆದು ಅವಮಾನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸಾರಿ ಕೇಳಿರೋದನ್ನ ಅಹಂಕಾರದಿಂದ ಎಲ್ಲರ ಮುಂದೆ ಮಾತಾಡಿದ್ದಾರೆ. ಈ ಎಲ್ಲಾ ವಿಚಾರವನ್ನ ತಲೆಯಲ್ಲಿಟ್ಕೊಂಡಿರುವ Sangeetha Karthik ಜೊತೆಗಿನ ಫ್ರೆಂಡ್ಶಿಪ್ ಮುಂದುವರಿಸಲ್ಲ ಅಂತ ಕಿಚ್ಚನ ಮುಂದೆ ಹೇಳಿರೋದು ವೀಕ್ಷಕರಿಗೂ ಬೇಸರ ಉಂಟಾಗಿದೆ. ಕೆಲವರು Sangeetha ಮಾಡಿದ್ದು ಸರಿಯಾಗಿಯೇ ಇದೆ ಅಂತ ಹೇಳಿದ್ರೆ, ಇನ್ನು ಕೆಲವರು ಈ ರೀತಿ ಮಾಡಬಾರ್ದಿತ್ತು, ಒಂದಾಗ್ಬೇಕಿತ್ತು ಅಂತೆಲ್ಲ ಹೇಳಿದ್ದಾರೆ. ಒಟ್ನಲ್ಲಿ ಇವರಿಬ್ಬರ ಫ್ರೆಂಡ್ಶಿಪ್ ಮುರಿದು ಬಿದ್ದಿದ್ದು ಮಾತ್ರ ನಿಜ. Karthik ಕೂಡ ಅಷ್ಟೇ Sangeetha ಗೆ ಬೇಡ ಅಂದ್ಮೇಲೆ ನನಗ್ಯಾಕೆ ಅಂತ ಫೋಟೋವನ್ನ ಹರಿದು ಹಾಕಿದ್ದಾರೆ. ಈ ಪ್ರೋಮೋ ನೋಡಿದಾಗ ಎಲ್ಲರೂ ಸೇರಿ Karthik ಅವರನ್ನ ಟಾರ್ಗೆಟ್ ಮಾಡಿದಂತೆ ಕಾಣಿಸ್ತಾ ಇದೆ. ಇಷ್ಟು ದಿನ Karthik ಅವರು ನಡ್ಕೊಂಡ ರೀತಿಗೆ ಈಗ ಎಲ್ಲರೂ ಕೂಡ ತಿರುಗಿ ಬಿದ್ದಂತೆ ಇದೆ. ಯಾರೂ ಕೂಡ Karthik ಜೊತೆ ಇಲ್ಲದೆ Karthik ಒಬ್ಬಂಟಿಯಾಗಿದ್ದಾರೆ ಅಂತ ಅನಿಸ್ತಾ ಇದೆ. ಇನ್ನು ಕೆಲವರು ಹೇಳೋ ಪ್ರಕಾರ ಫಿನಾಲೆಗೆ ಇನ್ನು ಕೆಲವು ದಿನಗಳು ಬಾಕಿ ಇದೆ. ಈ ಗ್ಯಾಪ್ನಲ್ಲಿ Sangeetha ಹಾಗೆ Karthik ಕೂತು ಮಾತನಾಡಿ ಒಂದಾಗಬೇಕು ಅಂತ ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ನಿನ್ನೆಯ ಸಂಚಿಕೆಯಲ್ಲಿ ವರ್ತೂರ್ ಸಂತೋಷ್ ಮೇಲೆ ಆರೋಪ ಮಾಡಿರುವ Karthik ಗೆ ಕಿಚ್ಚ ಕ್ಲಾಸ್ ತಗೊಂಡಿದ್ರು. ಹೌದು, ಬಿಗ್ ಬಾಸ್ ಕನ್ನಡ ಸೀಸನ್ ಫಿನಾಲೆಗೆ 2 ವಾರ ಉಳಿದಿದೆ. ಮನೆಯಲ್ಲಿ ಕಂಟೆಸ್ಟೆಂಟ್ಗಳ ನಡುವೆ ಸ್ಪರ್ಧೆ ಜೋರಾಗಿದೆ. ಆದರೆ ಗೆಲ್ಲುವ ಅರ್ಹತೆ ಇರುವ ಸ್ಪರ್ಧಿಗಳು ಅಂತ ಅನಿಸಿಕೊಂಡಿರುವ ಕೆಲ ಸ್ಪರ್ಧಿಗಳು ಯಾಕೋ ಹಿಂದೆ ಉಳಿದಿದ್ದಾರೆ. ಅವರಲ್ಲಿ Karthik ಮಹೇಶ್ ಕೂಡ ಒಬ್ರು. ಟಾಸ್ಕ್ ಮೂಲಕವಲ್ಲದಿದ್ರೂ ವ್ಯಕ್ತಿತ್ವ ಒಳ್ಳೆಯತನದಿಂದ ಅವರು ವೀಕ್ಷಕರ ಮನಸ್ಸನ್ನ ಗೆಲ್ಬೋದಿತ್ತು. ಆದರೆ ತಾವು ಮಾಡಿದ ತಪ್ಪನ್ನ ಮತ್ತೊಬ್ಬರ ಮೇಲೆ ಹೊರಿಸಿ ಅವರನ್ನ ಕೆಟ್ಟವರಾಗುವ ಪ್ರಯತ್ನದಲ್ಲಿ ಎಲ್ಲರ ಮುಂದೆ ತಲೆಬಾಗಿದ್ದಾರೆ. ಶನಿವಾರದ ಪಂಚಾಯಿತಿ ಆರಂಭಿಸಿದ ಸುದೀಪ್ ಅವರು ವಾರವೆಲ್ಲ ಬಹಳ ಚೆನ್ನಾಗಿ ಟಾಸ್ಕ್ಗಳನ್ನ ಆಡಿದ, ಸ್ಪರ್ಧೆಯಲ್ಲಿ ಉತ್ಸಾಹದಿಂದ ಪಾಲ್ಗೊಂಡ, ತಂತ್ರ ಪ್ರತಿತಂತ್ರಗಳನ್ನ ಮಾಡಿದ ಮನೆಯ ಸದಸ್ಯರನ್ನ ಕಿಚ್ಚ ಹೊಗಳಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಆ ನಂತರದಲ್ಲಿ ಮನೆಯಲ್ಲಿ ನಡೆದ ಕೆಲವು ಘಟನೆಗಳ ಬಗ್ಗೆ ಚರ್ಚೆಯನ್ನ ಆರಂಭಿಸ್ತಾರೆ.
ವರ್ತೂರ್ ಸಂತೋಷ್ ಅವರು ಕಾರ್ತಿಕನ ನಾಮಿನೇಟ್ ಮಾಡಿದ್ದು ಯಾಕೆ ಅಂತ ಕಿಚ್ಚ ಪ್ರಶ್ನಿಸಿದಾಗ ವರ್ತೂರ್ ಸಂತೋಷ್ ಅವರಿಂದ ಸರಿಯಾದ ಉತ್ತರ ಬರಲಿಲ್ಲ. ಕೊನೆಗೆ Karthik ಅವರು ತಾವು ಆಡಿದ ಮಾತನ್ನ ನಾನೇ ಹೇಳಿದ್ದೇನೆ ಅಂತ ಹೇಳಿರೋದು ವರ್ತೂರ್ ಸಂತೋಷ್ಗೆ ಇಷ್ಟವಾಗದೆ ನಾಮಿನೇಟ್ ಮಾಡಿದೆ ಅಂತ ಹೇಳ್ತಾರೆ. ಆಗ ನಾನು ನನ್ನ ಪಾಡಿಗೆ ಹೋಗ್ತಾ ಇದ್ದೆ. ಆಗ ನನ್ನನ್ನು ಕರೆದು ಮನೆಯ ಶನಿ ಯಾರು ಅಂತ Karthik ಕೇಳ್ತಾರೆ. ಅದಕ್ಕೆ ನಾನು ವಿನಯ ಅಂತ ಪ್ರಶ್ನೆ ಮಾಡಿದೆ. ಆಗ Karthik ಇನ್ನೊಬ್ಬರು ಅಂತ ಹೇಳಿದಾಗ ಯಾರು ಸಂಗೀತನ ಅಂತ ಕೇಳಿದ್ದಕ್ಕೆ Karthik ಹೌದು ಸಂಗೀತ ಅಂತ ಹೇಳಿದ್ದಾರೆ. ಆದ್ರೆ ಕಳೆದ ವಾರ ನೀವು ಕೇಳಿದಾಗ ಅದನ್ನ ಇಲ್ಲ ಅಂತ ಹೇಳಿದ್ರು. ಅದಾದ ನಂತರ ನನ್ನ ಹತ್ರ ಬಂದು ನಾನೇ ಸಂಗೀತ ಹೆಸರು ಹೇಳಿದ್ದೇನೆ ಅಂತ ವಾದಿಸಿದ್ರು. ಹಾಗಾಗಿ ನಾನು ಅವರನ್ನ ನಾಮಿನೇಟ್ ಮಾಡಿದೆ. ಇದಕ್ಕೆ Karthik ಅವರು ಕಿಚ್ಚನ ಮುಂದೆ ಹೇಳ್ತಾರೆ, ನಾನ್ ಹೇಳಿಲ್ಲ, ವರ್ತೂರ್ ಅವರೇ ಈ ಮಾತನ್ನ ಹೇಳಿರೋದು, ಈಗ ನನ್ನ ಮೇಲೆ ಗೂಬೆ ಕೂರಿಸ್ತಿದ್ದಾರೆ ಅಂತ ಹೇಳ್ತಾರೆ. ಇನ್ನು ಘಟನೆ ನಡೆಯುವಾಗ ಅಲ್ಲಿಯೇ ಇದ್ದ ತನಿಷಾ ಅವರು ಇಲ್ಲ, Karthik ಅವರೇ ಸಂಗೀತಾಗೆ ಶನಿ ಅಂತ ಹೇಳಿದ್ದು ಅಂತ ಹೇಳಿದ್ದಾರೆ. ಆಗ್ಲೂ ಕೂಡ Karthik ಒಪ್ಪೋದಿಲ್ಲ. ಕೊನೆಗೆ ಸುದೀಪ್ ಅವರೇ Karthik ಆ ಮಾತನ್ನ ಹೇಳಿದ್ದು ನೀವೇ ಅಂತ ಹೇಳಿದ್ದಾರೆ. ಅಲ್ಲಿಗೆ Karthik ಸುಮ್ಮನಾಗ್ತಾರೆ, ಕ್ಷಮೆಯನ್ನು ಕೂಡ ಕೇಳಿದ್ದಾರೆ. ಆದ್ರೆ ಸುದೀಪ್ ಅವರು ಮನೆಯಲ್ಲಿ ನೀವುಗಳು ಮಾತ್ರವೇ ಇದ್ದೀರಿ, ಹಾಗಾಗಿ ಒಬ್ಬರ ಬಗ್ಗೆ ಒಬ್ರು ಮಾತನಾಡುವುದು ಸಹಜ, ಅದನ್ನ ತಪ್ಪು ಅಂತ ಹೇಳೋದಕ್ಕೆ ಆಗಲ್ಲ. ಆದ್ರೆ ನೀವು ಆಡಿದ ಮಾತನ್ನ ಇನ್ನೊಬ್ಬರ ಮೇಲೆ ಹಾಕಿ ಅವರನ್ನ ಕೆಟ್ಟವರನ್ನಾಗಿಸೋದು ಸರಿಯಲ್ಲ. ವೈಯಕ್ತಿಕವಾಗಿ ನನಗೆ ಇದು ಇಷ್ಟವಿಲ್ಲ, ಅದು ನಡೆಯೋದಕ್ಕೆ ನಾನು ಬಿಡೋದು ಇಲ್ಲ. ವರ್ತೂರವರು ಒಳ್ಳೆಯ ಆಟಗಾರರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅವರಲ್ಲಿ ಒಂದು ಅಮಾಯಕತೆ ಇದೆ. ಅವರು ತಪ್ಪು ಮಾಡಿದಾಗ ಸ್ವತಃ ಒಪ್ಕೋತಾರೆ. ಅವರ ಆ ನಿಜ ಗುಣ ಸುಳ್ಳು ಆರೋಪದಿಂದ ಹಾಳಾಗಬಾರ್ದು. ಈ ಕಾರಣಕ್ಕೆ ನಾನು ಇಂದು ಮಾತನಾಡಬೇಕಾಯ್ತು ಅಂತ ಕಿಚ್ಚ ಕಾರ್ತಿಕ್ಗೆ ಹೇಳ್ತಾರೆ. ಅದಾದ ನಂತರ Karthik ಅವರು ವರ್ತೂರ್ ಸಂತೋಷ್ ಬಳಿ ಕ್ಷಮೆ ಕೇಳ್ತಾರೆ. ಸಂಗೀತ ಬಳಿ ಕ್ಷಮೆ ಕೇಳುವ ಯತ್ನ ಮಾಡಿದ್ರು, ಆದ್ರೆ ಅವರು ಅಲ್ಲಿಂದ ಕೇಳಿಸಿಕೊಳ್ಳದೆ ಹೊರಟು ಹೋಗ್ತಾರೆ. ಒಟ್ಟಾರೆಯಾಗಿ ನೋಡುದಾದ್ರೆ ಕಳೆದೆರಡು ವಾರಗಳಿಂದ Karthik ಅವರು ತಮ್ಮ ಆಟವನ್ನ ತಾವೇ ಕೆಡಿಸಿಕೊಳ್ತಾ ಬರ್ತಿದ್ದಾರೆ. ಹೇಳಿದ ಮಾತನ್ನ ಒಪ್ಕೋತಾ ಇಲ್ಲ, ಬರೀ ಅಹಂಕಾರದಿಂದ ಕೂಗಾಡೋದು ರೇಗಾಡೋದು ಮಾತ್ರನೇ ಮಾಡ್ತಾ ಇದ್ದಾರೆ. ಮೊದಲಿದ್ದ ಕಾರ್ತಿಕ್ಗೂ ಈಗಿರುವ ಕಾರ್ತಿಕ್ಗೂ ಅಜಗಜಾಂತರ ವ್ಯತ್ಯಾಸವಿದೆ. ಆ ಮುಂಚಿನ ಕಾರ್ತಿಕನ್ನ ನೋಡೋದಕ್ಕಂತ ವೀಕ್ಷಕರು ಕಾದಿದ್ದೇ ಬಂತು, ಆದ್ರೆ ಇನ್ನೂ ಕೂಡ Karthik ಸರಿಯಾಗಿಲ್ಲ. ಹಾಗಾಗಿನೇ ಕಿಚ್ಚ ಸುದೀಪ್ ಅವರು ನಿನ್ನೆ ಹೋಗುವ ಮುನ್ನ Karthik ಅವರಿಗೆ ಎಚ್ಚರವನ್ನ ಕೊಟ್ಟು ಹೋಗಿದ್ದಾರೆ. ಇನ್ಮೇಲೆ ಯಾವ ರೀತಿ ಇರ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.